Hello, good morning, welcome back to my YouTube channel. ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಆದರೆ ಹೊರಗೆ ಬಂದು ನೋಡಿದರೆ ಸೂರ್ಯ ಇನ್ನೂ ಉದಯಿಸಿರಲಿಲ್ಲ. ಮಂಜಿನ ಮುಸುಕಿನಲ್ಲಿ ಇನ್ನೂ ಅಡಗಿ ಕುಳಿತಿದ್ದ. ಸೊ ವೆದರ್ ತುಂಬಾ ಕೂಲಾಗಿ ತುಂಬ ಚೆನ್ನಾಗಿತ್ತು. ಆಮೇಲೆ ನಮ್ಮಮ್ಮ ನನ್ನ ಮಗನಿಗೆ ಸ್ನಾನ ಮಾಡಿಸಿ ಇಲ್ಲಿ ಕೊಂಚಿಗೆಯನ್ನು ಕಟ್ತಾ ಇದ್ದಾರೆ ಅವನಿಗೆ. ಅವನು ಕೊಂಚಿಗೆ ಕಟ್ಕೊಳ್ಳೋದಕ್ಕೆ ಹಠ ಮಾಡ್ತಿದ್ದಾನೆ, ಆದರೂ ನಮ್ಮಮ್ಮ ಬಿಡ್ತಿಲ್ಲ, ಹೊರಗಡೆ ಕೋಲ್ಡ್ ಇದೆ ಅಂತ ಹೇಳಿ ಅವನನ್ನು ಫುಲ್ ಪ್ಯಾಕ್ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ತಮ್ಮ ನನ್ನ ಮಗನಿಗೆ ದೃಷ್ಟಿಯನ್ನು ತೆಗೆದ, ಕ್ಯೂಟಿ ಪಾಯ್ ಅಂತ ಹೇಳಿ. ಅದಾದಮೇಲೆ ನಮ್ಮ ಮನೆ ಹತ್ರ ಇರುವಂತಹ ಚಿಕ್ಕು ಗಿಡದಲ್ಲಿ ತುಂಬಾ ಚಿಕ್ಕು ಹಣ್ಣುಗಳು ಆಗಿದ್ದು, ಸೊ ಅವನನ್ನು ಹರಿದ್ಕೊಂಡು ಬಂದು ಈ ಥರ ಇಟ್ಟಿದ್ದೀವಿ ಹಣ್ಣು ಹಾಕಬೇಕು ಅಂತ ಹೇಳಿ. ನಾವು ವಾರದಲ್ಲಿ ಒಂದು ಎರಡು ಮೂರು ಸಲ ನಾವು ಚಿಕ್ಕು ಹಣ್ಣನ್ನು ಹರಿತೀವಿ, ನಮ್ಮ ಮನೆ ಹತ್ತಿರದವ್ರಿಗೆ ಆಮೇಲೆ ರಿಲೇಟಿವ್ಸ್ಗೆ ಕೊಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿ. ಇವುಗಳನ್ನು ನಮ್ಮ ಮನೆಗೆ ಬೇಕು ಅಂತ ನಾವು ಚಿಕ್ಕು ಹಣ್ಣನ್ನು ಬಿಡಿಸ್ಕೊಂಬಂದು ಹಣ್ಣು ಹಾಕಿದ್ದೀವಿ. ಆಮೇಲೆ ಇದೆಲ್ಲ ಸಾಯಂಕಾಲ ನಮ್ಮ ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ತೊಗರಿ ಗಿಡಗಳು. ನಾವು ಇಯರ್ಲಿ ನಮ್ಮ ಹೊಲದಲ್ಲಿನೇ ನಾವು ತೊಗರಿಯನ್ನು ಬೆಳಿತೀವಿ. ಸೊ ಇದು ನಮ್ಮ ಹೊಲದಲ್ಲಿ ಬಂದಿರುವಂಥ ತೊಗರಿ ಗಿಡಗಳು. ಇವಾಗ ಅದು ಫಸಲಿಗೆ ಬಂದಿದೆ ಅಂತ ಎಲ್ಲ ಕಿತ್ಕೊಂಬಂದು ಮನೆಯ ಅಂಗಳದಲ್ಲಿ ಹಾಕಿದ್ದಾರೆ. ಆಮೇಲೆ ಇದನ್ನ ಏನು ಮಾಡ್ತಾರೆ ಅಂತಂದರೆ, ಎಲ್ಲ ತೊಗರಿಯನ್ನು ಬಡಿದು ಆಮೇಲೆ ತೂರಿ ಆಮೇಲೆ ತೊಗರಿಯನ್ನು ನಾವು ತಗೊಳ್ತೀವಿ. ಇದು ನಮ್ಮ ಅತ್ತೆ ಮತ್ತು ನಮ್ಮ ಕಾಕು ಇಬ್ಬರು ತೊಗರಿಯನ್ನು ಇಲ್ಲಿ ಬಿಡಿಸ್ತಾ ಇದ್ದಾರೆ. ನೋಡಿ, ಫೈನಲಿ ಇಷ್ಟೊಂದು ತೊಗರಿ ಕಾಳುಗಳು ನಮ್ಮ ಮನೆಯಲ್ಲೇ ರೆಡಿಯಾದವು. ನಾವು ಇಷ್ಟೊಂದು ತೊಗರಿ ಕಾಳಲ್ಲಿ ಒಂದು ವರ್ಷ ಪೂರ್ತಿ ನಾವು ಇವನನ್ನು ಯೂಸ್ ಮಾಡ್ತೀವಿ. ಇದು ನನ್ನ ಮಗಂದು ಫೋಟೋಶೂಟ್ ಇತ್ತು. ಸೊ ಒಂದು ಟೂ ಮಂತ್ಸ್ದು ಫೋಟೋಶೂಟ್ ಮಾಡಬೇಕು ಅಂತ ಇದನ್ನು ಡೆಕೋರೇಷನ್ ಮಾಡಿದ್ವಿ. ಆಮೇಲೆ ಸಾಯಂಕಾಲ ಇಲ್ಲಿ ನನ್ನ ಮಗನಿಗೆ ಅವಳ ಚಿಕ್ಕಮ್ಮ ವಿಡಿಯೋ ಕಾಲ್ ಮಾಡಿದ್ಲು. ಸೊ ಅವನನ್ನು ವಿಡಿಯೋ ಕಾಲಲ್ಲಿ ಅವನು ಮಾತಾಡ್ತಾ ಕುಂತಿದ್ದಾನೆ. ನನ್ನ ತಂಗಿ ಆಮೇಲೆ ನನ್ನ ತಮ್ಮ ಇಬ್ಬರು ನನ್ನ ಮಗನ ಜೊತೆ ಆಟ ಆಡ್ತಾ ಕುಂತಿದ್ದಾರೆ ಇಲ್ಲಿ ವಿಡಿಯೋ ಕಾಲ್ ಮಾಡಿಕೊಂಡು.
ಇಲ್ಲಿ ನಮ್ಮಮ್ಮ ಬೆಳಗ್ಗೆ ನನಗೆ ಕರದಂಟು ಕೊಟ್ಟಿದ್ದರು ತಿನ್ನೋದಕ್ಕೆ ಅಂತ ಹೇಳಿ, ನಾನು ತಿಂದಿರಲಿಲ್ಲ, ಹಾಗೆ ಇಟ್ಟಿದ್ದೀನಿ. ಅದರಲ್ಲಿ ಫುಲ್ ಇರುವೆಗಳು ಮೆತ್ಕೊಂಡಿವೆ. ಇಲ್ಲಿ ನಮ್ಮಮ್ಮ ಮತ್ತು ನಮ್ಮಪ್ಪ ಇಬ್ಬರು ಆಚೆ ಹೋಗ್ತಾ ಇದ್ದಾರೆ. ಈ ವಿಡಿಯೋ ಇದನ್ನ ನಮ್ಮಮ್ಮ ಶೂಟ್ ಮಾಡಿದ್ದು. ನಮ್ಮ ಅಪ್ಪಾಜಿ ಹೂವು ಹರ್ಕೊಂಡು ಬಂದು ಕಾರಲ್ಲಿ ದೇವರಿಗೆ ಗಣಪತಿಗೆ ಹೂವನ್ನು ಏರಿಸ್ತಾ ಇದ್ದಾರೆ. ಸೊ ಅದನ್ನು ನಮ್ಮಮ್ಮ ಹಾಗೆ ವಿಡಿಯೋ ಮಾಡಿದರು. ಸೊ ಹಾಗೆ ಇದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಅವರಿಬ್ಬರು ಹೊರಗಡೆ ಎಲ್ಲೋ ಹೋಗ್ತಾಯಿದ್ರು ಸುತ್ತಾಡೋಕೆ ಅಂತ ಹೇಳಿ. ಇದು ನೈಟ್ ಟೈಮಲ್ಲಿ ಮಲ್ಗೋಬೇಕಾದ್ರೆ ನನ್ನ ಮಗ ಆಟ ಆಡ್ತಾ ಇದ್ದ. ಸೊ ಹಾಗೆ ನನ್ನ ಮಗನ ಕಾಲನ್ನು ಈ ಥರ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಪುಟ್ಟ ಪುಟ್ಟ ಕಾಲನ್ನು ನೋಡ್ತಾ ಇದ್ರೇ ಒಂದು ಖುಷಿ ಆಗುತ್ತೆ ಮನಸ್ಸಿಗೆ. ಸೊ ತಾಯಿ ಅಂದ್ರೇ ಹಾಗೆ, ಮಗ ಏನು ಆಟ ಆಡಿದ್ರು ಬಿಟ್ರು ಒಂಥರ ಖುಷಿಯೊಳಗೆ ಮನಸ್ಸಿಗೆ. ಸೊ ಹಾಗೆ ಇದನ್ನು ವಿಡಿಯೋ ಮಾಡಿದ್ದೀನಿ.